ನಮಸ್ಕಾರ. ಇವತ್ತು ನಾವು ಶ್ರೀರಾಮಚರಿತ ಇದೆಯಲ್ಲ, ಅದರ ಕೆಲವು ಆಯ್ದ ಭಾಗಗಳನ್ನ ಆಳವಾಗಿ ನೋಡೋಣ. ತುಂಬಾ ಚಿಂತನೆಗೆ ಹಚ್ಚುವಂಥವು.
ಹೌದು, ನಮ್ಮ ಹತ್ರ ಇರೋ ಈ ಆಕರಗಳು ಬರೀ ಘಟನೆಗಳ ಪಟ್ಟಿ ಅಲ್ಲ. ಇದರಲ್ಲಿ ತಾತ್ವಿಕ ವಿಚಾರಗಳಿವೆ, ಆಮೇಲೆ ಸ್ವತಃ ತುಳಸಿದಾಸರ ಜೀವನದ ಕೆಲವು ಮುಖ್ಯ ಘಟ್ಟಗಳೂ ಇವೆ.
ಸರಿ, ಹಾಗಾದ್ರೆ ಇವತ್ತಿನ ನಮ್ಮ ಉದ್ದೇಶ ಸ್ಪಷ್ಟವಾಗಿದೆ ಅನ್ಸುತ್ತೆ. ಈ ಎಲ್ಲ ಆಕರಗಳಿಂದ ಕೆಲವು ಕೆಲವು ಮುಖ್ಯವಾದ ಅಂಶಗಳನ್ನ ಹೊರತೆಗೆದು ಅದರ ಮಹತ್ವ ಏನು, ಸಂದೇಶ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ.
ಹ್ಮ್ ಖಂಡಿತ.
ಶುರು ಮಾಡೋಣ ಅಲ್ವಾ? ಮೊದಲಿಗೆ ತುಳಸಿದಾಸರಿಗೆ ಶ್ರೀರಾಮನ ದರ್ಶನ ಆಗತ್ತಲ್ಲ, ಆ ಒಂದು ಪ್ರಸಂಗ ತುಂಬಾನೇ ವಿಶೇಷವಾದದ್ದು.
ಹೌದು ಹೌದು, ಅದು ನಿಜಕ್ಕೂ ಒಂದು ಅಪೂರ್ವ ಘಟನೆ. ಆ, ಚಿತ್ರಕೂಟದ ಘಟ್ಟದಲ್ಲಿ ನಡೆದದ್ದು. ಅಲ್ಲಿ ಬಹಳಷ್ಟು ಸಂತರೆಲ್ಲ ಸೇರಿದ್ರಂತೆ.
ಹ್ಮ್
ಆಗ ತುಳಸಿದಾಸರು ಒಂದು ಕಡೆ ಕೂತು ಇದು ಚಂದನ ತೆಗೆಯುತ್ತಾ ಇದ್ರು.
ಓ, ಆಗ್ಲೇ ರಾಮ ಬಾಲಕನ ರೂಪದಲ್ಲಿ ಬಂದಿದ್ದು.
ಅದೇ ಸರಿ, ಪುಟ್ಟ ಹುಡುಗನ ರೂಪದಲ್ಲಿ ಬಂದು ಬಾದಾ ನನಗೂ ಸ್ವಲ್ಪ ಚಂದನ ಕೊಡಿ ಅಂತ ಕೇಳಿದ್ನಂತೆ.
ಆದ್ರೆ ತುಳಸಿದಾಸರಿಗೆ ಗೊತ್ತೇ ಆಗ್ಲಿಲ್ಲ ಅಲ್ವಾ, ಇದು ರಾಮ ಅಂತ?
ಇಲ್ಲ, ಗೊತ್ತಾಗ್ಲಿಲ್ಲ. ಅವರು ಆ ಹುಡುಗನ ಆ ಸೌಂದರ್ಯಕ್ಕೆ ಮರುಳಾಗಿದ್ರು ಅಷ್ಟೇ, ಆತನೇ ರಾಮ ಅಂತ ತಿಳಿಯಲಿಲ್ಲ.
ಹ್ಮ್
ಆಗ ಆಕ್ಚುಲಿ ಹನುಮಂತನೇ ಒಂದು ಗಿಳಿಯ ರೂಪದಲ್ಲಿ ಹತ್ತಿರದಲ್ಲೇ ಇದ್ದ ಮರದಿಂದ ಆ ಪ್ರಸಿದ್ಧ ದೋಹೆಯನ್ನು ಹೇಳಿದ್ದು.
ಆ ತುಳಸಿದಾಸ ಚಂದನಘಸೆ.
ಹೌದು, ತಿಲಕದೇತ ರಘುವೀರ ಅಂತ.
ಅಂದ್ರೆ ಹನುಮಂತ ಅವರಿಗೆ ಹೇಳ್ತಾ ಇದ್ದಾನೆ, ನೀನ್ ಯಾರಿಗೆ ಅಂತ ಚಂದನ ತೇಯ್ತಿದೀಯಾ, ಇದು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ರಘುವೀರನೇ ನಿನ್ನ ಮುಂದೆ ನಿಂತಿದ್ದಾನೆ ಅಂತ.
ನಿಖರವಾಗಿ. ಆ ಮಾತು ಕೇಳಿದ ಕೂಡಲೇ ತುಳಸಿದಾಸರಿಗೆ ಥಟ್ಟಂತ ಅರಿವಾಗುತ್ತೆ.
ಆ ದಿವ್ಯ ರೂಪ ನೋಡಿ.
ಹೌದು, ಆ ದಿವ್ಯರೂಪ ನೋಡಿ ಅವರು ಪೂರ್ತಿ ಭಾವಪರವಶ ಆಗ್ಬಿಟ್ರು. ಅಂದ್ರೆ ತಮ್ಮ ದೇಹದ ಅರಿವೇ ಇಲ್ದ ಹಾಗೆ.
ಎಂತಹ ಅದ್ಭುತ ಕ್ಷಣ ಅಲ್ವಾ?
ಖಂಡಿತ. ಆಗ ಸ್ವತಃ ಭಗವಂತನೇ ತುಳಸಿದಾಸರ ಕೈಯಿಂದ ಚಂದನ ತೆಗೆದುಕೊಂಡು ತನಗೂ ತಿಲಕ ಇಟ್ಕೊಂಡು ತುಳಸಿದಾಸರಿಗೂ ತಿಲಕ ಇಟ್ಟು ಮಾಯವಾದನಂತೆ.
ಓ.
ಇದೇ ಒಂದು ದೊಡ್ಡ ಪ್ರೇರಣೆ. ಇದರಿಂದಲೇ ಮುಂದೆ ಸಂವತ್ ಸಾವಿರದ ಆರುನೂರ ಮೂವತ್ತೊಂದರಲ್ಲಿ, ಅಂದ್ರೆ ಸುಮಾರು ಹದಿನೈದುನೂರ ಎಪ್ಪತ್ನಾಲ್ಕರಲ್ಲಿ ತುಳಸಿದಾಸರು ಅಯೋಧ್ಯೆಯಲ್ಲಿ ರಾಮಚರಿತಮಾನಸ ಬರೆಯೋಕ್ ಶುರು ಮಾಡಿದ್ದು.
ಹ್ಮ್ ಭಕ್ತಿಗೆ ಒಲಿಯುವ ಭಗವಂತ. ಸರಿ, ಈಗ ಇನ್ನೊಂದು ಕಥೆಗೆ ಬರೋಣ. ಇದು ಸ್ವಲ್ಪ ಬೇರೆ ತರಹದ ಕುತೂಹಲ ಕೆರಳಿಸುತ್ತೆ. ಸತಿ ರಾಮನನ್ನು ಪರೀಕ್ಷೆ ಮಾಡೋಕೆ ಪ್ರಯತ್ನಿಸಿದ್ದು.
ಹೌದು, ಇದು ದಂಡಕಾರಣ್ಯದಲ್ಲಿ ನಡೆಯೋ ಪ್ರಸಂಗ. ಅಗಸ್ತ್ಯ ಮುನಿಗಳ ಆಶ್ರಮದಿಂದ ಶಿವ ಮತ್ತು ಸತಿ ವಾಪಸ್ ಬರ್ತಾ ಇರ್ತಾರೆ.
ಆಗ ಅವರು ಸೀತೆಗಾಗಿ ಅಳ್ತಾ ಇರೋ ರಾಮನನ್ನು ನೋಡ್ತಾರೆ ಅಲ್ವಾ?
ಹೌದು, ವಿರಹದಿಂದ ದುಃಖಿಸ್ತಾ ಇರೋ ರಾಮನನ್ನ.
ಶಿವನಿಗೆ ಗೊತ್ತಿತ್ತು ರಾಮ ಅಂದ್ರೆ ಯಾರು, ಅವನು ಪರಬ್ರಹ್ಮ ಅಂತ. ಸೊ ಶಿವ ಭಕ್ತಿಯಿಂದ ನಮಸ್ಕಾರ ಮಾಡ್ತಾನೆ.
ಆದರೆ ಸತಿಗೆ ಅವಳಿಗೆ ಸಂಶಯ ಬರುತ್ತೆ.
ಅದೇ, ಇವನು ಹೀಗೆ ಸಾಮಾನ್ಯ ಮನುಷ್ಯನ್ ಥರ ಅಳ್ತಾ ಇದ್ದಾನಲ್ಲ, ಇವನು ಹೇಗೆ ಪರಬ್ರಹ್ಮ ಅನ್ನೋ ಒಂದು ಸಂದೇಹ.
ಆ ಸಂದೇಹದಿಂದಲೇ ಪರೀಕ್ಷೆ ಮಾಡೋ ಯೋಚ್ನೆ.
ಹೌದು. ಶಿವ ಬೇಡ ಅಂದ್ರೂ ಕೇಳ್ದೆ ಸೀತೆಯ ವೇಷ ಹಾಕೊಂಡು ರಾಮನ ಮುಂದೆ ಹೋಗ್ತಾಳೆ.
ಆದರೆ
ರಾಮನಿಗೆ ತಕ್ಷಣ ಗೊತ್ತಾಗತ್ತೆ.
ಹೌದು, ತಕ್ಷಣ ಗುರ್ತಿಸ್ಬಿಡ್ತಾನೆ. ತಾಯಿ, ನೀವೊಬ್ಬರೇ ಯಾಕೆ ಬಂದಿದ್ದೀರಿ, ಕೈಲಾಸನಾಥ ಶಿವ ಎಲ್ಲಿ ಅಂತ ಕೇಳ್ತಾನೆ.
ಓ, ಸತಿಗೆ ಮುಜುಗರ ಆಗಿರ್ಬೇಕಲ್ಲ. ಅವನಿಗೆ ಧ್ಯಾನ ದೃಷ್ಟಿಯಿಂದ ಎಲ್ಲ ಗೊತ್ತಾಗತ್ತೆ. ಆಗ ಆತ ಮನಸ್ಸಿನಲ್ಲೇ ಒಂದು ಒಂದು ಗಟ್ಟಿ ಸಂಕಲ್ಪ ಮಾಡ್ಕೋತಾನೆ.
ಏನಂತ?
ಸತಿ ತನಗೆ ತಾಯಿ ಸಮಾನವಾದ ಪೂಜ್ಯಳಾದ ಸೀತಾದೇವಿಯ ರೂಪ ಧರಿಸಿದ್ರಿಂದ ಇನ್ನು ಮುಂದೆ ಈ ದೇಹದಲ್ಲಿ ಸತಿ ಜೊತೆ ಪತಿಪತ್ನಿಯಾಗಿ ಇರೋದು ಧರ್ಮ ಅಲ್ಲ ಅಂತ ಮಾನಸಿಕವಾಗಿ ಪ್ರತಿಜ್ಞೆ ಮಾಡ್ತಾನೆ.
ಅಂದ್ರೆ ದೈಹಿಕವಾಗಿ ಅಲ್ಲ, ಮಾನಸಿಕವಾಗಿ ಬೇರೆ ಆಗ್ತಾನೆ.
ಹೌದು. ಈ ಒಂದು ಮಾನಸಿಕ ಬೇರ್ಪಡುವಿಕೆ ಇದೆಯಲ್ಲ, ಇದೇ ಮುಂದೆ ದಕ್ಷಯಜ್ಞದಲ್ಲಿ ಸತಿ ದೇಹತ್ಯಾಗ ಮಾಡೋಕೆ ಒಂದು ಪರೋಕ್ಷ ಕಾರಣ ಆಯಿತು ಅಂತ ಹೇಳ್ತಾರೆ.
ಒಂದು ಸಣ್ಣ ಸಂದೇಹ, ಒಂದು ಸುಳ್ಳು ಎಷ್ಟೊಂದು ದೊಡ್ಡ ಪರಿಣಾಮ ಬೀರುತ್ತೆ ನೋಡಿ. ಸರಿ, ಈಗ ಇನ್ನೊಂದು ಸ್ವಲ್ಪ ನಿಗೂಢವಾದ ಘಟನೆಗೆ ಹೋಗೋಣ. ಮಾಯಾ ಸೀತೆಯ ಪ್ರಸಂಗ. ಇದು ಅಷ್ಟು ಚರ್ಚೆಗೆ ಬರ್ದೇ ಇರೋ ವಿಷಯ ಅನ್ಸುತ್ತೆ ರಾಮಾಯಣದಲ್ಲಿ.
ನಿಜ. ಆದರೆ ತುಂಬಾ ಮುಖ್ಯವಾದ ಭಾಗ. ದಂಡಕಾರಣ್ಯದಲ್ಲಿ ಖರ ದೂಷಣ ಇತ್ಯಾದಿ ರಾಕ್ಷಸರನ್ನು ಕೊಲ್ಲುವ ಪ್ರತಿಜ್ಞೆ ಮಾಡಿದ ಮೇಲೆ ರಾಮ ಲಕ್ಷ್ಮಣನತ್ರ ಒಂದು ರಹಸ್ಯ ಹೇಳ್ತಾನೆ.
ಓ, ಏನು ಆ ರಹಸ್ಯ?
ತಾನು ಮುಂದೆ ಒಂದು ದಿವ್ಯವಾದ ಮನುಷ್ಯ ಲೀಲೆಯನ್ನು ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಿಜವಾದ ಸೀತೆಯನ್ನ ಸುರಕ್ಷಿತವಾಗಿಡಬೇಕು. ಅವಳು ಸ್ವಲ್ಪ ಕಾಲ ಅಗ್ನಿಯಲ್ಲಿ ಪ್ರವೇಶಿಸಿರಬೇಕು ಅಂತ.
ನಿಜವಾದ ಸೀತೆ ಅಗ್ನಿಯಲ್ಲಿ?
ಹೌದು. ರಾಮನ ಆಜ್ಞೆಯಂತೆ ನಿಜವಾದ ಸೀತೆ ತನ್ನ ಮೂಲ ಸ್ವರೂಪವನ್ನ ಅಗ್ನಿದೇವನ ರಕ್ಷಣೆಯಲ್ಲಿ ಇಟ್ಟು ತನ್ನದೇ ಒಂದು ಮಾಯಾ ಪ್ರತಿರೂಪವನ್ನ, ಅಂದ್ರೆ ಒಂದು ನೆರಳಿನ ಮೂರ್ತಿಯನ್ನ ಆಶ್ರಮದಲ್ಲಿ ಸೃಷ್ಟಿಸಿಬಿಡ್ತಾಳೆ.
ಓ ಮೈ ಗಾಡ್, ಇದು ಕಥೆಯಲ್ಲೇ ದೊಡ್ಡ ತಿರುವು. ಅಂದ್ರೆ ಆ ಚಿನ್ನದ ಜಿಂಕೆ ಹಿಂದೆ ರಾಮನನ್ನ ಕಳಿಸಿದ್ದು, ಲಕ್ಷ್ಮಣ ರೇಖೆ ದಾಟಿದ್ದು, ಆಮೇಲೆ ರಾವಣನಿಂದ ಅಪಹರಣ ಆಗಿದ್ದು, ಇದೆಲ್ಲ
ಹ್ಮ್ ಮಾಯಾ ಸೀತೆ.
ಹೌದು, ಅಂದ್ರೆ ನಿಜವಾದ ಸೀತೆ ಅಲ್ಲ.
ಹೌದು. ಅಲ್ಲ.
ಈ ಕಥನದ ಪ್ರಕಾರ ನಿಜವಾದ ಸೀತೆ ಆ ಸಮಯದಲ್ಲಿ ಅಗ್ನಿಯಲ್ಲಿ ಸುರಕ್ಷಿತವಾಗಿದ್ಲು. ರಾವಣನ ವಧೆ ಆದ ಮೇಲೆ ಆ ಅಗ್ನಿ ಪರೀಕ್ಷೆ ನಡೆಯುತ್ತಲ್ಲ, ಆವಾಗ ಈ ಮಾಯಾ ಸೀತೆ ಅಗ್ನಿಯಲ್ಲಿ ಲೀನವಾಗಿ ನಿಜವಾದ ಸೀತೆ ಹೊರಗೆ ಬರ್ತಾಳೆ.
ಹೌದು. ಹ್ಮ್
ಇದು ಇದು ಒಂಥರ ಭಗವಂತನ ಲೀಲೆ, ವಾಸ್ತವ ಯಾವುದು, ಭ್ರಮೆ ಯಾವುದು ಅನ್ನೋದರ ನಡುವಿನ ಆಟ. ಹ್ಮ್ ಹಾಗಾದ್ರೆ ಇವತ್ತು ನಾವು ಚರ್ಚೆ ಮಾಡಿದ ಈ ಮೂರು ಘಟನೆಗಳು, ತುಳಸಿದಾಸರ ಆ ಭಕ್ತಿ, ಸತಿಯ ಆ ಸಂದೇಹದಿಂದಾದ ಘಟನೆಗಳು, ಆಮೇಲೆ ಈ ಮಾಯಾಸೀತೆಯ ವಿಷಯ, ಒಟ್ಟಾರೆಯಾಗಿ ಏನ್ ಹೇಳುತ್ತೆ?
ಹೌದು, ಈ ಘಟನೆಗಳು ಬರೀ ಕಥೆಗಳಲ್ಲ ಇವು. ನಂಬಿಕೆ, ಸಂದೇಹ, ಭ್ರಮೆ, ವಾಸ್ತವ ಇದರ ನಡುವಿನ ಒಂದು ಸೂಕ್ಷ್ಮ ಗೆರೆಯನ್ನು ತೋರಿಸುತ್ತೆ. ಆಮೇಲೆ ದೈವೀ ಸಂಕಲ್ಪ ಎಷ್ಟು ಆಳವಾದದ್ದು ಅಂತನೂ ಗೊತ್ತಾಗತ್ತೆ.
ಖಂಡಿತ.
ಕೊನೆದಾಗಿ ಕೇಳುಗರಿಗೆಲ್ಲ ಒಂದು ಪ್ರಶ್ನೆ ಅಥವಾ ಒಂದು ಚಿಂತನೆ ಅಂತ ಇಟ್ಕೊಳ್ಳೋಣ. ಈ ತರಹದ ಮಹಾಕಾವ್ಯಗಳಲ್ಲಿ ಬರುವ ಘಟನೆಗಳನ್ನ, ಪಾತ್ರಗಳನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ತೀವಿ? ಒಂದೇ ಕಥೆ ಬೇರೆ ಬೇರೆ ಕಾಲದಲ್ಲಿ, ಬೇರೆ ಬೇರೆ ಸಂದರ್ಭದಲ್ಲಿ ನಮ್ಮ ನಂಬಿಕೆಗಳಿಗೆ ತಕ್ಕ ಹಾಗೆ ಬೇರೆ ಬೇರೆ ಅರ್ಥ ಕೊಡುತ್ತಾ? ಇದನ್ನ ಯೋಚನೆ ಮಾಡ್ಬೇಕು ಅನ್ಸುತ್ತೆ.
ಹೌದು, ಖಂಡಿತವಾಗಿಯೂ ಆಲೋಚಿಸಬೇಕಾದ ವಿಷಯ.